ಹಲೋ ಸ್ನೇಹಿತರೆ, ನಮಸ್ಕಾರ. ನೀವು ಬೆಳಿಗ್ಗೆ ಹಸಿವಿದ್ದಾಗ ಯಾವ ಆಹಾರ ತಿನ್ನಬೇಕೆಂದು ಯೋಚಿಸುತ್ತಿದ್ದೀರಾ? ಇಂದು ನಾನು ನಿಮ್ಮೊಂದಿಗೆ ಮೂರು ಸುಲಭ ಆರೋಗ್ಯಕರ ಸಲಹೆಗಳನ್ನು ಹಂಚಿಕೊಳ್ಳುತ್ತೇನೆ. ನಿಮ್ಮ ದೇಹಕ್ಕೆ ಶಕ್ತಿ ಮತ್ತು ಮನಸ್ಸಿಗೆ ತಾಜಾತನ ಕೊಡುತ್ತದೆ. ಬೆಳಗಿನ ಹಸಿವಿನಿಂದ ಮೊದಲು ಒಂದು ಗ್ಲಾಸ್ ಲವಣವಿಲ್ಲದೆ ತಣ್ಣಗಿನ ನೀರು ಕುಡಿಯಿರಿ. ಇಂದು ನಿಮ್ಮ ಹೊಟ್ಟೆಯನ್ನು ಸ್ವಚ್ಛಗೊಳಿಸುತ್ತದೆ ಮತ್ತು ದೇಹದ ತೂಕದ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ. ನೀರು ಕುಡಿಯುವುದರಿಂದ ನಿಮ್ಮ ಮೆಟಬಾಲಿಸಮ್ ಕೂಡ ಶಕ್ತಿಯಾಗುತ್ತದೆ. ಮಧ್ಯಾಹ್ನದ ಭೋಜನದ ಮೊದಲ ಭಾಗದಲ್ಲಿ ಹಣ್ಣುಗಳು ಮತ್ತು ಹಸಿರು ತರಕಾರಿಗಳನ್ನು ಸೇರಿಸಿ. ಮತ್ತು ಹಸಿರು ತರಕಾರಿಗಳ ವಿಟಮಿನ್ಸ್ ಮತ್ತು ಫೈಬರ್ ಒದಗಿಸುತ್ತದೆ. ಹೃದಯ ಆರೋಗ್ಯಕ್ಕೆ ಉತ್ತಮ. ಸಮಯವಿಲ್ಲದಾಗ ಕಡಿಮೆ ಉಪ್ಪಿನ ಸಾರು ಅಥವಾ ಹಣ್ಣು, ತರಕಾರಿ ಇವೆಲ್ಲನೂ ತಿನ್ನಬಹುದು ಮತ್ತು ನಿಮ್ಮ ತೂಕ ಕಡಿಮೆ ಆಗಲು ಸಾಧ್ಯವಾಗುತ್ತದೆ. ನಿಮ್ಮ ದೇಹದ ಆರೋಗ್ಯವನ್ನು ಕಾಪಾಡಿ. ಸಮಯಕ್ಕೆ ಸರಿಯಾಗಿ ಆರೋಗ್ಯಕರ ಆಹಾರವನ್ನು ಆಯ್ಕೆ ಮಾಡಿ. ನಿಮ್ಮ ದೇಹವೇ ನಿಮ್ಮ ನಿಜವಾದ ಸಂಪತ್ತು. ಈ ಸಲಹೆಗಳು ಅನುಸರಿಸಿ ನಿಮ್ಮ ದಿನವನ್ನು ಚುರುಕಾಗಿ ಶುರು ಮಾಡಿರಿ. ಈ ಚಾನಲ್ನ Subscribe ಮಾಡಿರಿ ಇನ್ನಷ್ಟು ಆರೋಗ್ಯ ಸಲಹೆಗಳಿಗಾಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. Thank you.